ಅಗಾಧವಾದಂಥ ಬೇಡಿಕೆ ಇರೋದ್ರಿಂದ ಜಾಸ್ತಿ ಜನ ಬಂದಷ್ಟು ಬಿಸ್ನೆಸ್ ಜಾಸ್ತಿ ಆಗುತ್ತೆ ಇದರಲ್ಲಿ. ನಮ್ದು 1 ಕೆಜಿಯಿಂದ ಹಿಡಿದು 25 ಕೆಜಿವರೆಗೂ ಪ್ಯಾಕಿಂಗ್ ಇದೆ ಗೊಬ್ಬರದಲ್ಲಿ. ಒಂದು 30 ಕೆಜಿಯಿಂದ ಸ್ಟಾರ್ಟ್ ಮಾಡಿದೆ ಪ್ರತಿದಿನ. ಇವತ್ತು ಪ್ರತಿದಿನ 30 ಟನ್ ಸೇಲ್ ಮಾಡ್ತಾ ಇದೀವಿ ನಾವು. 4 ಗೊಬ್ಬರ ಅಂದ್ರೆ ಹಸು ಗೊಬ್ಬರ, ಕುದುರೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ. ಮತ್ತು 6 ರೂಪಾಯಿ 1 ಕೆಜಿಗೆ ನಾವು ಮಾರ್ತಾ ಇದೀವಿ. ಖರ್ಚು ನಮ್ಗೆ ಏನಿಲ್ಲ ಅಂದ್ರೂ ನಮ್ಗೆ ಒಂದು 5 ರೂಪಾಯಿವರೆಗೂ ಖರ್ಚು ಬಂದ್ಬಿಡ್ತದೆ. ಇಲ್ಲಿದ್ದಾಗ ಮನೆ ಮನೆಗೂ ಒಂದೊಂದು ಪ್ಯಾಕೆಟ್ನ ತಗೊಂಡೋಗಿ ಇದು ಗೊಬ್ಬರ ಅಂತ ಮಾರ್ಕೆಟಿಂಗ್ ಮಾಡಿ ಇದು ಇವತ್ತು ಇಲ್ಲಿವರೆಗೂ ಬಂದಿರುವಂಥದ್ದು. ಒಂದು ಒಳಗಡೆ ಚಿನ್ನ ಇರೋದು ಅಂದ್ರೆ ಅಷ್ಟು ಗುಡ್ ಕ್ವಾಲಿಟಿ ಗೊಬ್ಬರ. ಇದು ಬಂದ್ಬಿಟ್ಟು 25 ಕೆಜಿ ಬ್ಯಾಗು. ಇದು ಏನಿದ್ರು ರೈತರುಗಳಿಗೆ ಹೋಗುವಂಥದ್ದು. ಕೈ ತೋಟ ಇರುವಂಥವ್ರು ಆರಾಮಾಗಿ 5-5 ಕೆಜಿ ತಗೊಂಡೋಗ್ತಾರೆ. ಇದು 1-1 ಕೆಜಿ ಪ್ಯಾಕೆಟ್. ಇದು ಎರೆಹುಳದ ಯೂನಿಟ್. ಇದು 1 ಕೆಜಿನ 8 ರೂಪಾಯಿಗೆ ನಾವು ಸಪ್ಲೈ ಮಾಡ್ತಾ ಇರೋದು. ಎರೆಹುಳ ಗೊಬ್ಬರ ಬಹಳ ಆದಾಯಕವಾಗಂತ ಒಂದು ಬಿಸ್ನೆಸ್ಸು. ನಂತರ 1000 ಜನ ಹೇಳಿದ್ದಾರೆ ಮಾಡ್ಬೋದು. ತಾಳ್ಮೆ ಇರಬೇಕು, ಮಾರ್ಕೆಟ್ ಬೆಳೆಸ್ಬೇಕು ಫಸ್ಟ್ ಆಫ್ ಆಲ್. ಅದಕ್ಕೆ ಬೇಕಾದಂಥ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ. ತಣ್ಣನೆ ವಾತಾವರಣ, ಕತ್ತಲೆಯ ವಾತಾವರಣ, ಕೊಳ್ತಿರೋ ಗೊಬ್ಬರ ಇಷ್ಟಿರ್ಬೇಕು. ತೋಟನೇ ಒಂದು ತಿಪ್ಪೆ ತರ ಮಾಡ್ಬಿಡ್ಬೇಕು. ಸರ್ ನಮಸ್ತೆ, ನಮ್ಮ ಹೆಸರು ರಾಜೇಶ್ ಅಂತ ಹೇಳಿ, ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕು, ದೇವಿಹಳ್ಳಿ ಅಂತ ನಮ್ಮ ಗ್ರಾಮ. ನಾವು ಮಾರ್ತಾ ಇರೋದು ಇವತ್ತು 6 ರೂಪಾಯಿ 1 ಕೆಜಿಗೆ ನಾವು ಮಾರ್ತಾ ಇದೀವಿ. ಖರ್ಚು ನಮ್ಗೆ ಏನಿಲ್ಲ ಅಂದ್ರೂ ನಮ್ಗೆ ಒಂದು 5 ರೂಪಾಯಿವರೆಗೂ ಖರ್ಚು ಬಂದ್ಬಿಡ್ತದೆ. ಯಾಕೆ ಅಂದ್ರೆ ಸಗಣಿ ಗೊಬ್ಬರ ಇವತ್ತು ಒಂದು ಲೋಡ್, ಟ್ರ್ಯಾಕ್ಟರ್ ಲೋಡ್ ಬಂದ್ಬಿಟ್ಟು ನಾವು ಸಿಕ್ಕಲ್ಲ. ಆದ್ರೂ ನಾವು ನಾನು ಹೇಳ್ದಂಗೆ ಸೋರ್ಸಸ್ ನಮ್ಮ ಗೋಶಾಲೆಗಳಿಂದ ತರ್ತಾ ಇರೋದು. ನಮ್ಮ ಕೆಜಿನೇ 2 ರೂಪಾಯಿ ಅಲ್ಲಿ ಬಿದ್ದ್ಬಿಡುತ್ತೆ ನಮಗೆ. ಟ್ರಾನ್ಸ್ಪೋರ್ಟೇಷನ್ನು, ಕುರಿ ಗೊಬ್ಬರ ನಿಮ್ಗಳಿಗೆ ಗೊತ್ತು, 200 ರೂಪಾಯಿ ಒಂದು ಮೂಟೆ ಅಂತ ಹೇಳ್ತಾರೆ. ನಾವು ಡೈರೆಕ್ಟಾಗಿ ನಾವು ಹೋಗಿ ನಮ್ಮ ಗಾಡಿಗಳೇ ಹೋಗಿ ಪರ್ಚೇಸ್ ಮಾಡ್ತೀವಿ ರೈತರುಗಳ ಕಡೆಯಿಂದ. ಕುದುರೆ ಗೊಬ್ಬರ ನಾವು ಕೋಕೋಪೀಟ್ನ ಕುದುರೆಗಳಿಗೆ ಕೆಳಗಡೆ ಮಲಗಕ್ಕೆ ನಾವು ಕೋಕೋಪೀಟ್ ಸಪ್ಲೈ ಮಾಡ್ತೀವಿ. ಬೈಬೇಕು ಅವರಿಂದ ಅದು 3 ತಿಂಗಳಾದ್ಮೇಲೆ ಚೆನ್ನಾಗಿ ಸಗಣಿ ಗಂಜಲ ಎಲ್ಲ ತುಣಿದು ಏನು ಗೊಬ್ಬರ ಆಗಿರ್ತದೆ ಅದು ನಮ್ಗೆ ವಾಪಸ್ ಕೊಡ್ತಾರೆ ಅದನ್ನ. ಅದು ನಮಗೆ ಕುದುರೆ ಗೊಬ್ಬರ ಆ ಸೋರ್ಸಿಂದ ಸಿಗುತ್ತೆ. ಇನ್ನು ಕೋಳಿ ಗೊಬ್ಬರ ಮಾಮೂಲಿ ಕೋಳಿ ಶೆಡ್ಡಿನಲ್ಲಿ ಕೋಳಿ ಗೊಬ್ಬರ ತಗೊಂಡು ಇಮಿಡಿಯೇಟ್ ನಾವು ಮಿಕ್ಸ್ ಮಾಡಲ್ಲ. ನಾವು ಅದನ್ನ ಸಪ್ರೇಟ್ 3 ತಿಂಗಳು ಕೊಳಸಿ ಆಮೇಲೆ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊತೀವಿ. ಯಾಕಂದ್ರೆ ಅದ್ರಲ್ಲಿ ಹೀಟ್ ಜಾಸ್ತಿ, ಪೊಟ್ಯಾಶ್ ಅಂಶ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನಾವು ಡೈರೆಕ್ಟ್ ಯೂಸ್ ಮಾಡೋಕ್ಕಾಗಲ್ಲ. ಇದೆಲ್ಲಾನು ಸಪ್ರೇಟ್ ಡಿಕಂಪೋಸ್ ಮಾಡಿ ಮಾಡೋದ್ರಿಂದ ನಮ್ಗೆ 5 ರೂಪಾಯಿ ಖರ್ಚು ಬರ್ತದೆ 1 ಕೆಜಿಗೆ. ನಾವು 6 ರೂಪಾಯಿಗೆ ಸೇಲ್ ಮಾಡ್ತೀವಿ. ಟನ್ಗೆ 1000 ರೂಪಾಯಿ ನಮ್ಗೆ ಲಾಭ ಸಿಗ್ತದೆ. ಮೇನಾಗಿ ಬಲ್ಕ್ ಮಾರ್ಕೆಟ್ ನಮ್ದು ಇರೋದ್ರಿಂದ ನಮಗೆ ವರ್ಕೌಟ್ ಆಗುತ್ತೆ. ಸಣ್ಣ ಪ್ರಮಾಣದಲ್ಲಿ ಮಾಡಿದ್ರು ಏನು ಮೋಸ ಇಲ್ಲ, ಸಣ್ಣದ್ರಿಂದನೇ ದೊಡ್ಡದಾಗೋದು. ಹನಿ ಹನಿ ಸೇರಿದ್ರೆ ತಾನೇ ದೊಡ್ಡ ಹಳ್ಳಾಗಿ ಸಾಗರ ಸೇರೋದು. ಹಂಗಾಗಿ ಸಣ್ಣ ಪ್ರಮಾಣ ಅಂತ ಹೆದರ್ಕೊಂಬಾರ್ದು. ನಾವು ಸಿಟಿಲಿದ್ದಾಗ ಮನೆ ಮನೆಗೂ ಒಂದೊಂದು ಪ್ಯಾಕೆಟ್ನ ತಗೊಂಡೋಗಿ ಇದು ಗೊಬ್ಬರ ಅಂತ ಮಾರ್ಕೆಟಿಂಗ್ ಮಾಡಿ ಇದು ಇವತ್ತು ಇಲ್ಲಿವರೆಗೂ ಬಂದಿರುವಂಥದ್ದು. ಒಂದೇ ಸತಿ ಯಾರೂ ದೊಡ್ಡವರಾಗಕ್ಕಾಗಲ್ಲ. ಮಾಡಿದ್ದೀವಿ ಇವತ್ತು. ಇವತ್ತು ಒಂದು 30 ಜನಕ್ಕೆ ನಾವು ಜೀವನ ಕೊಟ್ಟಿದ್ದೀವಿ. ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಒಂದು 60-70 ಜನಕ್ಕೆ ಜನ ಸಿಕ್ಕಿದೆ. ಕವರ್ ಮಾಡೋದ್ರಿಂದ ಹಿಡಿದು ಗಾಡಿ ಓಡಿಸೋದ್ರಿಂದ ಹಿಡಿದು ಸುಮಾರು ಇಂಡೈರೆಕ್ಟ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಮನುಷ್ಯಂಗೆ ಎಷ್ಟು ಊಟ ಇಂಪಾರ್ಟೆಂಟು, ಗಿಡಗಳಿಗೂ ಅಷ್ಟೇ ಇಂಪಾರ್ಟೆಂಟು ಗೊಬ್ಬರ. ಗೊಬ್ಬರ ಎಷ್ಟು ಚೆನ್ನಾಗಿ ಒಳ್ಳೆ ಪ್ರಮಾಣದಲ್ಲಿ ಒಳ್ಳೆ ಗುಣಮಟ್ಟವಾಗಿರ್ತದೋ ನಾವು ಬೆಳೆಯೋ ಬೆಳೆನೂ ಕೂಡ ಅಷ್ಟೇ ಗುಣಮಟ್ಟದಲ್ಲಿ ಇರ್ತದೆ. ಇಳುವರಿ ಆಗಲಿ ಪ್ರತಿಯೊಂದು ಗೊಬ್ಬರದ ಮೇಲೆ ಡಿಪೆಂಡ್ ಆಗಿರ್ತದೆ. ಇವಾಗ ಸಿಟಿನಲ್ಲಿ ಆಗ್ಬೋದು, ಪ್ರತಿಯೊಂದು ಮನೆಯಲ್ಲೂ ಎಂಥವ್ರೇ ಆದ್ರೂ ಒಂದು ತುಳಸಿ ಪಾಟಿಂದ ಹಿಡಿದು ದೊಡ್ಡವರು ಲಕ್ಷ ಕೋಟಿಗಟ್ಟಲೆ ಗಾರ್ಡನ್ ಕೆಲಸ ಮಾಡ್ಕೊಂಡಿರ್ತಾರೆ. ಒಂದು ಅರ್ಬನ್ ಸೈಡ್ ಆದ್ರೆ, ಈ ನಮ್ಮ ರೈತರುಗಳ ಕಡೆ ಬಂತು ಅಂದ್ರೆ ಕ್ವಾಲಿಟಿ ಗೊಬ್ಬರ ಎಲ್ಲರೂ ಕೂಡ ಹಸು ಸಾಕ್ತಾ ಇಲ್ಲ ಇವತ್ತು. ರೈತರು ಅಂದಿದ ತಕ್ಷಣ ಎಲ್ಲಾರ ಮನೇಲೂ ದನಗಳು ಕೂಡ ಇಲ್ಲ. ಇವತ್ತು ನಮ್ಮ ಎಸ್ಟೇಟ್ಗಳಾಗ್ಬೋದು, ಮಡಿಕೇರಿ, ಸಕಲೇಶ್ಪುರ, ಚಿಕ್ಕಮಗಳೂರು ಈ ಕಡೆ ಎಲ್ಲ ಏನಾಗುತ್ತೆ, ಅವ್ರಿಗೆ ಗೊಬ್ಬರದ ಕೊರತೆ ಜಾಸ್ತಿ ಇದೆ. ಇವತ್ತು ಅದನ್ನೇ ಆ ಕೊರತೆನ ಒಂದು ಅಡ್ವಾಂಟೇಜ್ ತಗೊಂಡು ಸುಮಾರು ಜನ ಕಳಪೆ ಗೊಬ್ಬರನ ಕೊಟ್ಟು ಕಪ್ಪು ಕಾಣುತ್ತೆ, ಬಟ್ ಅದು ಯಾವುದು ಗೊಬ್ಬರ ಆಗಿರಲ್ಲ. ನಾನೇನ್ ಮಾಡ್ತಾ ಇದೀನಿ ಅಂದ್ರೆ, ನಮ್ಮ ಗೊಬ್ಬರದ ರಾ ಮೆಟೀರಿಯಲ್ ಏನು ಅಂತಂದ್ರೆ ಮೇನ್ ಬಂದ್ಬಿಟ್ಟು 60% ಸಗಣಿ ಗೊಬ್ಬರ ಇರ್ತದೆ. ಆ ಸಗಣಿ ಗೊಬ್ಬರ ಯಾವುದು ಅಂದ್ರೆ ನಾಟಿ ದನಂದು, ಅಂದ್ರೆ ಗೀರಸು. ಈ ಗೋಶಾಲೆಗಳಲ್ಲಿ ನಾನು 4 ಗೋಶಾಲೆ ಟೆಂಡರ್ ತಗೊಂಡಿದ್ದೀನಿ. ಅಲ್ಲಿ ಬರೋ ಅಷ್ಟು ಗೊಬ್ಬರನ ನಾನೇ ಪರ್ಚೇಸ್ ಮಾಡುವಂಥದ್ದು. ಆ ಗೊಬ್ಬರ ಜೊತೆನಲ್ಲಿ 20% ಕೋಳಿ ಗೊಬ್ಬರ, 10% ಕುದುರೆ ಗೊಬ್ಬರ, 10% ಕುರಿ ಗೊಬ್ಬರ, ಇಷ್ಟನ್ನು ನಾವು ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಬೆಡ್ಡಿಂಗ್ ಮಾಡಿ ಅದಕ್ಕೆ ಜೀವಾಮೃತ ಮಾಡೋ ಒಂದು ಮಿಷಿನ್ ಇದೆ ನಮ್ಮ ಹತ್ರ. ಆ ಮಿಷಿನಲ್ಲಿ ಜೀವಾಮೃತ ಸ್ಪ್ರೇ ಮಾಡ್ತೀವಿ. 4ರಿಂದ 5 ತಿಂಗಳು ನಾವು ಆ ಬೆಡ್ಡನ್ನ ಕೊಳ ಹಾಕಿ ಆಮೇಲೆ ಆ ಬರೋ ಗೊಬ್ಬರನ ನಾವು ತಗೊಂಬಂದು ಜಲ್ಡೆ ಹಿಡಿದು ಅದನ್ನ ಪ್ಯಾಕ್ ಮಾಡ್ತೀವಿ. ನಮ್ದು 1 ಕೆಜಿಯಿಂದ ಹಿಡಿದು 25 ಕೆಜಿವರೆಗೂ ಪ್ಯಾಕಿಂಗ್ ಇದೆ ಗೊಬ್ಬರದಲ್ಲಿ. ನಮ್ಮ ಗೊಬ್ಬರ ತುಂಬಾ ಬೇಡಿಕೆ ಇರುವಂಥದ್ದು ಬಂದ್ಬಿಟ್ಟು ನಮ್ಮ ಮಡಿಕೇರಿ ಆ್ಯಂಡ್ ಸಕಲೇಶ್ಪುರ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಭಾಗದಲ್ಲಿ ಗೊಬ್ಬರಕ್ಕೆ ಭಾಳ ಬೇಡಿಕೆ ಇದೆ. ಇದು ನಾನು ಒಬ್ಬನೇ ಮಾಡ್ಬಿಟ್ಟೆ ಅಂದಿದ ತಕ್ಷಣ ಇನ್ಯಾರು ಮಾಡಬಾರ್ದು ಅಂತ ಅಲ್ಲ, ಇದಕ್ಕೆ ಅಗಾಧವಾದಂಥ ಬೇಡಿಕೆ ಇರೋದ್ರಿಂದ ಜಾಸ್ತಿ ಜನ ಬಂದಷ್ಟು ಬಿಸ್ನೆಸ್ ಜಾಸ್ತಿ ಆಗತ್ತೆ. ಇದರಲ್ಲಿ ಜನಕ್ಕೆ ತಿಳುವಳಿಕೆ ಜಾಸ್ತಿ ಆಗ್ತದೆ. ಕೆಮಿಕಲ್ ಹೋಗ್ತಿರೋಂಥವ್ರು ಇಷ್ಟು ಜನ ಮಾಡ್ತಿದಾರಲ್ಲಪ್ಪ ಅಂತನಾದ್ರೂ ಬರ್ತಾರೆ ಅವಾಗ. ಸೊ ಏನು ಯಾರೋ ಇನ್ನೊಬ್ರು ಮಾಡ್ಬಿಟ್ಟಿದ ತಕ್ಷಣ ಡಿಮ್ಯಾಂಡ್ ಕಮ್ಮಿ ಆಯ್ತು ಅನ್ನೋದೆಲ್ಲ ಸುಳ್ಳು. ಈ ಇಷ್ಟು ದೊಡ್ಡ ಅಗ್ರಿಕಲ್ಚರ್ ಲ್ಯಾಂಡ್ಗೆ ಕೋಟ್ಯಾಂತರ ಎಕರೆ ಜಮೀನಿದೆ. ಆ ಕೋಟ್ಯಾಂತರ ಎಕರೆ ಜಮೀನುಗಳಿಗೆ ನಾನು ಒಬ್ಬ ಸಪ್ಲೈ ಮಾಡೋಕ್ಕಾಗಲ್ಲ. ಸೊ ನಾನೊಬ್ಬ ಮಾಡ್ತಾ ಇದ್ದೀನಿ. ನನ್ನ ಒಂದು ಕ್ವಾಲಿಟಿ ಗೊಬ್ಬರ ಇದು. ನಿಮಗೆ ನಾವು ಅದ್ರಲ್ಲಿ ಒಂದು ಕಡ್ಡು ಕಲ್ಲಾಗ್ಬೋದು, ಕಸ ಯಾವುದೂ ಬರಲ್ಲ ರೈತರುಗಳಿಗೆ. ತಗೊಂಡಷ್ಟು ಗೊಬ್ಬರನೇ. ಈಗ ಬೇರೆಯವ್ರು ಏನು ಮಾಡ್ತಾರೆ ಅನ್ನೋದು ಹೇಳೋದು ಬೇಡ, ನಾವೇನು ಮಾಡ್ತಾ ಇದೀವಿ ಅನ್ನೋದು ಹೇಳೋದು ಇಂಪಾರ್ಟೆಂಟ್ ಆಗ್ತದೆ. ನಾವಿವಾಗ ಇದನ್ನ ಶುರು ಮಾಡಿ ಒಂದು 8 ವರ್ಷ ಆಯಿತು. ಸ್ಟಾರ್ಟಿಂಗಲ್ಲಿ ನಾನು ಒಂದು 30 ಕೆಜಿಯಿಂದ ಸ್ಟಾರ್ಟ್ ಮಾಡಿದೆ ಪ್ರತಿದಿನ. ಇವತ್ತು ಪ್ರತಿದಿನ 30 ಟನ್ ಸೇಲ್ ಮಾಡ್ತಾ ಇದೀವಿ ನಾವು. 30 ಕೆಜಿಯಿಂದ 30 ಟನ್ ಬೇಡಿಕೆ ಇದೆ. ಬಟ್ ಸೇಲ್ ಮಾಡ್ತಾ ಇರೋದು ಬೇಡಿಕೆ ಜಾಸ್ತಿ ಇದೆ, ನಮ್ಮ ಕೈಲಿ ಕೊಡೋಕ್ಕಾಗ್ಬೇಕಲ್ಲ. ಸೊ ನಮಗೆ ಶಕ್ತಿ ಇರೋದೇನಿದೆ, ನಮ್ಮ ಆಳ್ಗಳಾಗ್ಬೋದು, ಮಿಷನರೀಸ್ ಶಕ್ತಿ ಇರ್ಬೋದು, ಆಮೇಲೆ ರಾ ಮೆಟೀರಿಯಲ್ ಅವೈಲಬಿಲಿಟಿ ಇರ್ಬೋದು, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿ. ಸೊ ನಮ್ದು ಇವಾಗ ಪ್ರತಿದಿನ 30 ಟನ್ ಸೇಲ್ ಆಗುತ್ತೆ. DAP ಅಥವಾ ಯೂರಿಯಾ 20-20 15-15 ಏನ್ ಹಾಕ್ತೀವಿ, ಅದನ್ನ ಯಾಕೆ ನಾವು ಆರ್ಗ್ಯಾನಿಕಲ್ಲಿ ನಾವು ಮಾಡೋಕ್ಕಾಗಲ್ಲ? ಆ ಒಂದು ರೀಸನಲ್ಲಿ GKVK ಆಗ್ಬೋದು, ಹೆಸರುಘಟ್ಟ ಪ್ರೊಫೆಸರ್ಸ್ಗಳಿಂದ ನಾವು ಅದನ್ನ ಗೈಡೆನ್ಸ್ ತಗೊಂಡು ಯಾವ ಪ್ರಮಾಣದಲ್ಲಿ ಎಷ್ಟೆಷ್ಟು ಹಾಕ್ಬೇಕು ಅಂತ ಹೇಳಿ ನಾವು ಆ ರೀತಿನಲ್ಲಿ ಮಾಡ್ತಾ ಇರೋವಂಥದ್ದು. ಆಮೇಲೆ ಇದಕ್ಕೆ ನಾವು ಎಕ್ಸ್ಟ್ರಾ ಜೀವಾಮೃತ ಆ್ಯಡ್ ಮಾಡೋದ್ರಿಂದ ಜೀವ ಕಣಗಳು ಇನ್ಕ್ರೀಸ್ ಆಗ್ತದೆ. ನಾವು ಇದಕ್ಕೆ ಟ್ರೈಕೋಡರ್ಮಾ ಸೂಡೋಮೋನಸ್ನ ಎರಡು ಎನ್ರಿಚ್ ಮಾಡಕ್ ನಾವು ಹಾಕಿ ಹಾಕ್ತೀವಿ. ಯಾಕಂದ್ರೆ 1:1000 ರೇಷೋದಲ್ಲಿ ಮಲ್ಟಿಪಲ್ ಆಗುತ್ತೆ. ನಾವು ಇದಕ್ಕೆ ಏನೀಗ ಟ್ರೈಕೋಡರ್ಮಾ ಸೂಡೋಮೋನಸ್ ಹಾಕಿರ್ತೀವಿ, ನಿಮ್ಮ ಭೂಮಿಗಳಲ್ಲಿ ಹಾಕಿದಾಗ ಅದು 1:1 ಒಂದು ಗುಡ್ಡೆ ಹಾಕಿದ್ರೆ 1000 ಗುಡ್ಡೆ ಆಗುವಷ್ಟು ಅದರಲ್ಲಿ ಮಲ್ಟಿಪಲ್ ಆಗ್ತದೆ ಟ್ರೈಕೋಡರ್ಮಾ ಹಾಗೂ ಸೂಡೋಮೋನಸ್. ಅದು ನೀವು ಗೂಗಲ್ ಮಾಡ್ಬೋದು ಅದ್ರದ್ದು ಏನು ಅನ್ನೋದು. ಸೊ ಇದು ನಮ್ಮ ಗೊಬ್ಬರದ ಪರಿಪೂರ್ಣವಾದ ಡೀಟೇಲ್ಸ್. ಸರ್ ನೋಡಿ, ನಾವು ಇವತ್ತು ಗೊಬ್ಬರನ 6 ರೂಪಾಯಿ ಕೆಜಿ ಕೊಡ್ತಾ ಇದೀವಿ. 6 ರೂಪಾಯಿ ಅಂದಿದ ತಕ್ಷಣ ಇದೇನು ಕಳಪೆ ಅಂತ ಅಲ್ಲ. ಬೆಂಗಳೂರು ಸಿಟಿಗಳಲ್ಲಿ 10 ರೂಪಾಯಿ ಕೊಡ್ಬೋದು. ಅವರು ಕವರ್ಗಳನ್ನ ಪ್ಯಾಕಿಂಗ್ ಜಾಸ್ತಿ ರೇಟ್ ಕೊಟ್ಕೊಂಡು ಒಳಗಡೆ ಗೊಬ್ಬರನ ಕಮ್ಮಿ ರೇಟ್ ಕ್ವಾಲಿಟಿ ಮಾಡ್ತಾರೆ. ಸರಿ ನೋಡಿ, ನಮ್ದು ಇದು 5 ಕೆಜಿ ಬ್ಯಾಗ್. ಇದು 5 ಕೆಜಿ ಬ್ಯಾಗ್ ಒಳಗಡೆ ಗೊಬ್ಬರ ನೀವು ಯಾರಾದ್ರೂ, ನಮ್ಮ 4 ಎಕರೆನಲ್ಲಿ ಇರೋದು ನಮ್ದು ಫ್ಯಾಕ್ಟ್ರಿ, ವಾಚ್ಮೆನ್ ಇಟ್ಟಿಲ್ಲ, ಯಾರಾದ್ರೂ ಬಂದು ಮುಕ್ತವಾಗಿ ನೋಡ್ಬೋದು, ಇಲ್ಲಿ ಟೆಸ್ಟ್ ಮಾಡ್ಬೋದು, ಏನಾದ್ರೂ ಮಾಡ್ಬೋದು. ನಮ್ದು ಕಂಪ್ಲೀಟ್ಲಿ ಪ್ಯೂರ್ ಗೊಬ್ಬರ. ಇದು ಬಂದ್ಬಿಟ್ಟು ನಮ್ದು ಒಳಗಡೆ ಚಿನ್ನ ಇರೋದು, ಅಂದ್ರೆ ಅಷ್ಟು ಗುಡ್ ಕ್ವಾಲಿಟಿ ಗೊಬ್ಬರ. ಹೊರಗಡೆ ಬ್ಯಾಗ್ ನಾವು ಮಿನಿಮಮ್ಮೇ ಕೊಟ್ಟಿದ್ದೀವಿ, ಯಾಕಂದ್ರೆ ನಮಗೆ ಯಾವತ್ತೂ ಅಷ್ಟು ಒಂದು ಪಿಕ್ಚರ್ ಚೆನ್ನಾಗಿದ್ರೆ ಜಾಸ್ತಿ ಪ್ರಮೋಷನ್ ಮಾಡಕ್ ಹೋಗಲ್ಲ, ಚೆನ್ನಾಗಿಲ್ಲ ಅಂದ್ರೆ ಪ್ರಮೋಷನ್ ಜಾಸ್ತಿ ಮಾಡೋದು. ನಮಗೆ ಪ್ರಮೋಷನ್ ಆಗತ್ತೆ ಇಲ್ಲ. ನಮಗೆ ಒಳಗಡೆ ಗೊಬ್ಬರ ಕ್ವಾಲಿಟಿ ಇರೋದ್ರಿಂದ ಜನ ಬಳಕೆ ಮಾಡೋರು ಯೂಸ್ ಮಾಡೇ ಮಾಡ್ತಾರೆ. ನೋಡಿ, ಇದು 5 ಕೆಜಿ ಗೊಬ್ಬರ. ಇದು ಮನೆಗಳಲ್ಲಿ ಸಣ್ಣ ಕೈ ತೋಟ ಇರುವಂಥವ್ರು ಆರಾಮಾಗಿ 5-5 ಕೆಜಿ ತಗೊಂಡೋಗ್ತಾರೆ. ಆಮೇಲೆ ನೋಡಿ ಬನ್ನಿ, ಇಲ್ಲಿ ನಮ್ದು 1-1 ಕೆಜಿ ಪ್ಯಾಕೆಟ್ ಇದೆ. ಇದು ಬಂದ್ಬಿಟ್ಟು 25 ಕೆಜಿ ಬ್ಯಾಗು. ಇದು ಏನಿದ್ರು ರೈತರುಗಳಿಗೆ ಹೋಗುವಂಥದ್ದು ಮೇಜರ್. ನಮ್ಮ ಅರ್ಬನ್ ಕಸ್ಟಮರ್ಸ್ಗಳು ತಗೊಂತಾರೆ, ಬಟ್ ಕಮ್ಮಿ ಕ್ವಾಲಿಟಿ ಕ್ವಾಂಟಿಟಿ. ಇದೆಲ್ಲ 1000 ಮೂಟೆ, 2000 ಮೂಟೆ ಎಲ್ಲ ಎಸ್ಟೇಟ್ಗಳು ತಗೊಂಡೋಗ್ತಾರೆ. ಅಡಿಕೆ ತೋಟ, ತೆಂಗಿನ ತೋಟ, ಶುಂಠಿ ಬೆಳೆಗೆ ಜಾಸ್ತಿ ಹೋಗುತ್ತೆ ನಮ್ಮ ಗೊಬ್ಬರ. ಯಾಕಂದ್ರೆ ಇವತ್ತು ಶುಂಠಿ ಬೆಳೆ ಅಡ್ವಾಂಟೇಜ್ ತಗೊಂಡು ಸುಮಾರು ಜನ ಈ ಕಪ್ಪು ಕಾಣ ಮಣ್ಣನ್ನೆಲ್ಲ ಗೊಬ್ಬರ ಅಂತ ಹೇಳಿ ಮಾರ್ತಾ ಇದ್ದಾರೆ. ಬನ್ನಿ ನಮ್ಮ ಫ್ಯಾಕ್ಟ್ರಿಗೆ, ಅಡ್ರೆಸ್ ಎಲ್ಲ ನಿಮ್ಗೆ ನಮ್ಮ ಕ್ಯಾಪ್ಷನ್ ಅಲ್ಲಿ ಇದ್ದೇ ಇರುತ್ತೆ. ಯಾರಾದ್ರೂ ಬನ್ನಿ ನೋಡಿ. ಶುಂಠಿ ಬೆಳೆಗೆ ನಮ್ದು ನಂಬರ್ 1 ಬೆಳೆ ಇದು ಗೊಬ್ಬರ ನಮ್ದು. ಇದು ಬಂದ್ಬಿಟ್ಟು 1-1 ಕೆಜಿ ಪ್ಯಾಕೆಟು. ಇದು 1-1 ಕೆಜಿ ಪ್ಯಾಕೆಟ್. ಇದು ಮನೆಗಳಲ್ಲಿ ಒಂದು ಸಣ್ಣ ತುಳಸಿ ಗಿಡನೋ ಅಥವಾ ರೋಸ್ ಗಿಡನೋ ತಗೊಂಡಂಥವ್ರು ಅದಕ್ಕೂ ಗೊಬ್ಬರ ಬೇಕೇ ಬೇಕು. ಸೊ ದೊಡ್ಡ ಮಟ್ಟದಲ್ಲಿ ತಗೊಳಕ್ಕಾಗಲ್ಲ ಅನ್ನುವಾಗ ಚಿಕ್ಕ ಪ್ರಮಾಣದಲ್ಲಿ ಗೊಬ್ಬರ ತಗೊಂಡು ಅವರು ಬಳಸ್ಕೊಬೋದು. ನಮ್ದು ಇದು ಎರೆಹುಳದ ಯೂನಿಟ್. ಇದು ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿ ಇರೋದು 100 ಟನ್ನು. ಪ್ರತಿ ತಿಂಗಳು 100 ಟನ್ ನಮ್ಮ ಪ್ರೊಡಕ್ಷನ್ ಕೆಪಾಸಿಟಿ ಇರುವಂಥದ್ದು. ಇದು ಬೇಸಿಕ್ ಮೆಟೀರಿಯಲ್ ಬಂದ್ಬಿಟ್ಟು ಹಸು ಗೊಬ್ಬರ, ಕುರಿ ಗೊಬ್ಬರ, ಕುದುರೆ ಗೊಬ್ಬರ, ಕೋಳಿ ಗೊಬ್ಬರ, 4 ಗೊಬ್ಬರಕ್ಕೂ ನಾವು ಮಿಕ್ಸ್ ಮಾಡಿ ಅದು ಡಿಕಂಪೋಸ್ ಆಲ್ರೆಡಿ ಆಗಿರುತ್ತೆ, ಎಲ್ಲನೂ ಅದರದೇ ಆದಂಥ ಪ್ರಮಾಣದಲ್ಲಿ ಡಿಕಂಪೋಸ್ ಆಗಿರುತ್ತೆ. ಆಮೇಲೆ ಇದಕ್ಕೆ ಜೀವಾಮೃತ ಸ್ಪ್ರೆಡ್ ಮಾಡ್ತೀವಿ. ಅದಾದ್ಮೇಲೆ ಎರೆಹುಳ, ಇದು ಟೆಂಪ್ರೇಚರ್ ನಮ್ಮದು ಲೋ ಟೆಂಪ್ರೇಚರ್ ಆದಮೇಲೆ ಎರೆಹುಳಗಳನ್ನ ಪ್ರತಿ ಬೆಡ್ಗೂ ಬಿಡ್ತೀವಿ. ಹುಳ ಮೇಯ್ದಾದ್ಮೇಲೆ ಗೊಬ್ಬರ ನಾವು ಒಂದು 4ರಿಂದ 5 ತಿಂಗಳು ಒಂದು ಬೆಡ್ ಬಿಡ್ತೀವಿ. ಆ ಹುಳ ಎಲ್ಲ ಮೇಯ್ದು ಗೊಬ್ಬರ ಆದಮೇಲೆ ನಾವು ತೊಗೊಂಡೋಗಿ ಜಲ್ಡೆ ಪ್ಯಾಕಿಂಗ್ ಯೂನಿಟ್ಗೆ ಹೋಗ್ಬಿಟ್ಟು ಜಲ್ಡೆ ಹಿಡಿದು ಒಂದೊಂದು ಕೆ ಜಿಯಿಂದ ಹಿಡಿದು 25 ಕೆ ಜಿವರೆಗೂ ನಮ್ಮದು ಪ್ಯಾಕಿಂಗ್ ಇದೆ. ಸೊ ಅಲ್ಲಿ ನಾವು 1 ಕೆ ಜಿನ 8 ರೂಪಾಯಿಗೆ ನಾವು ಸಪ್ಲೈ ಮಾಡ್ತಾ ಇರೋದು. 8,000 ರೂಪಾಯಿ ಒಂದು ಟನ್ ಗೊಬ್ಬರ. ಹುಳಗಳಾದರೆ ನಾವು 500 ರೂಪಾಯಿ 1 ಕೆಜಿ ಹುಳ ಕೊಡ್ತಾ ಇದೀವಿ ರೈತರುಗಳಿಗೆ. ಎರೆಹುಳ ಗೊಬ್ಬರ ಇದೆಯಲ್ಲ ಸರ್, ಅದಕ್ಕೆ ಮಾರ್ಕೆಟು ಹಿಡಿಯೋಕ್ಕಾಗಲ್ಲ, ಅಷ್ಟು ದೊಡ್ಡ ಮಾರ್ಕೆಟು ಕೊಡೋಕ್ಕೂ ಆಗಲ್ಲ. ಯಾಕಂದರೆ ಟೈಮ್ ಪ್ರೋಸೆಸ್ಸು, ಟೈಮ್ ಕನ್ಸ್ಯೂಮಿಂಗ್ ಜಾಸ್ತಿ ಇದರಲ್ಲಿ. ಆಮೇಲೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಕೂಡ ಬೇಕಾಗ್ತದೆ. ಯಾಕೆಂದರೆ ನ್ಯಾಚುರಲಿ ಕೂಡ ಮಾಡ್ಬೋದು, ಬಟ್ ಪ್ರೊಡಕ್ಷನ್ ಬರೋಕ್ಕಾಗಲ್ಲ. ಸೊ ಟೈಮ್ ಕಾಯೋದ್ರಿಂದ, ಆಮೇಲೆ ಸಗಣಿ ಗೊಬ್ಬರನೂ ಅಷ್ಟು ಈಸಿಯಾಗಿ ಎಲ್ಲ ಕಡೆ ಸಿಗಲ್ಲ. ಹಂಗಾಗಿ ಡಿಮ್ಯಾಂಡ್ ಜಾಸ್ತಿ ಇದಕ್ಕೆ. ನಾವು ಎಷ್ಟು ಲಕ್ಷ ಟನ್ ತಯಾರು ಮಾಡಿದ್ರು ಇವತ್ತಿಗೂ ನಾವು ಪ್ರತಿ ತಿಂಗಳು 2000 ಟನ್ ಆರ್ಡರ್ ಇದೆ ನನಗೆ. ನಾವು ಅದನ್ನ ಕೊಡೋಕ್ಕಾಗಲ್ಲ ನಮ್ಮ ಕೈಲಿ. ನಮ್ಮ ಕೈಲಿ ಒಂದು 100 ಟನ್ನು 150 ಟನ್ ನಾವು ಪ್ರತಿ ತಿಂಗಳು ಪ್ರೊಡಕ್ಷನ್ ಮಾಡ್ಬೋದು. ಅಷ್ಟು ಬಿಟ್ಟರೆ ಅಷ್ಟು ಪ್ರೊಡಕ್ಷನ್ ಕೆಪಾಸಿಟಿ ಎಲ್ಲ ನಮ್ಮ ಕೈಲಿ ಇಲ್ಲ, ಮಾಡೋಕ್ಕೂ ಸಾಧ್ಯ ಇಲ್ಲ ನನ್ನ ಕೈಲಿ. ಹಂಗಾಗಿ ಜನಗಳು ಇದರಲ್ಲಿ ಜಾಸ್ತಿ ಜನ ಯುವಕರುಗಳು ಇದರಲ್ಲಿ ಆಸಕ್ತಿ ಒಂದು ಬಂದಕ್ಕೆ ಮಾಡಿದ್ರೆ, ಜೀವನ ಮಾಡಿದ್ರೆ ಖಂಡಿತವಾಗ್ಲೂ ತಿಂಗಳಿಗೆ ಅವ್ರು ಒಂದು ಎಲ್ಲೋ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ದುಡಿಯೋ ಬದಲು ಇಲ್ಲಿ ಅಷ್ಟೇ ದುಡ್ಡನ್ನ ನಮ್ಮ ಈ ಒಂದು ಎರೆಹುಳಗಳು ನಮಗೆ ದುಡ್ಡು ಕೊಡ್ತದೆ ಪ್ರತಿ ತಿಂಗಳು ಕೂಡ. ಎಲ್ಲೋ ಹೋಗಿ ಯಾರ ಹತ್ರನೋ ಕೆಲಸ ಮಾಡ್ಕೊಂಡು ಅವ್ರು ಹೇಳಿದ್ನ ಕೇಳ್ಕೊಂಡು ಇರೋವಂಥ ಅಗತ್ಯ ಇಲ್ಲ. ಇವತ್ತು ರೈತರುಗಳು ಅದ್ರಲ್ಲಿ ಬರೋ ವೇಸ್ಟ್ಗಳನ್ನ ಜಮೀನ್ಗೆ ಹಾಕೊಬೋದು. ನಾವು ಕಮರ್ಷಿಯಲಿ ಮಾಡ್ತಾ ಇದೀವಿ, ರೈತರುಗಳು ಅವ್ರ ಜಮೀನಲ್ಲೇ ಮಾಡ್ಕೊಬೋದು. ಇದನ್ನ ಇಳುವರಿ ಜಾಸ್ತಿ ಆಗ್ತದೆ. ಆಮೇಲೆ ನಮ್ಮಿಂದನೇ ತಗೊಂಡೋಗ್ಬಿಡ್ಬೇಕು ರೈತರು ಅನ್ನೋದೆಲ್ಲ ಏನಿಲ್ಲ. ರೈತರು ನಮ್ಮಿಂದ ಹುಳ ತಗೊಂಡೋಗಿ ಮಾಡ್ಲಿ, ಆಕಾಶ ನೋಡಕ್ಕೆ ನೂಕ್ ನುಗ್ಲಲ್ಲ. ಈ ಪ್ರಪಂಚಕ್ಕೆಲ್ಲ ನಾವು ಸಮುದ್ರದಲ್ಲಿ ಒಂದ್ ಲೋಟ ನೀರ್ ಎತ್ತಿದ್ರೆ ಹೆಂಗೆ ಏನು ವ್ಯತ್ಯಾಸ ಇಲ್ವೋ ಹಂಗ ನಾನು ಇಷ್ಟು ದೊಡ್ಡ ಅಗ್ರಿಕಲ್ಚರ್ ಜಾಗಕ್ಕೆ ನಾನು ಒಬ್ಬ ಎರೆಹುಳ ಬೆಳೆದ್ಬಿಟ್ಟು ಇನ್ನು 10 ಜನ ಬೆಳೆದ್ಬಿಟ್ರೆ ಏನು ಡಿಫ್ರೆನ್ಸ್ ಆಗಲ್ಲ. ಎಷ್ಟು ಬೆಳೆದ್ರೂ ಈ ಭೂಮಿಗೆ ನ್ಯೂಟ್ರಿಯೆಂಟ್ಸ್ ಬೇಕೇ ಬೇಕು. ಸೊ ಎರೆಹುಳ ಗೊಬ್ಬರ ಭಾಳ ಆದಾಯಕವಾಗಂಥ ಒಂದು ಬಿಸ್ನೆಸ್ಸು. ನಂತರ 1000 ಜನ ಹೇಳಿದ್ದಾರೆ, ಮಾಡ್ಬೋದು. ತಾಳ್ಮೆ ಇರಬೇಕು, ಮಾರ್ಕೆಟ್ ಬೆಳೆಸ್ಬೇಕು. ಫಸ್ಟ್ ಆಫ್ ಆಲ್ ಎರೆಹುಳ ಮಾಡ್ತೀವಿ, ಅದಕ್ಕೆ ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರೆ ಸ್ಟಾರ್ಟಿಂಗಲ್ಲಿ. ಮಾರ್ಕೆಟ್ನ ನಾವು ಈಗ ನಮ್ಮ ರೈತರುಗಳ ಡ್ರಾಬ್ಯಾಕೇ ಅದು. ತರಕಾರಿ ಬೆಳಿತೀವಿ, ಮಾರ್ಕೆಟಿಂಗ್ ಯೋಚನೆ ಮಾಡಲ್ಲ. ಯಾಕೆಂದ್ರೆ ಅಲ್ಲಿ ನೀರು ಕಟ್ಟಬೇಕಾಗ್ತದೆ ಅವತ್ತಿನ ದಿನ. ಅಲ್ಲಿ ದಿನನಿತ್ಯದ ಕೆಲಸಗಳಿಂದ ನಾವೇನು ಮಾಡ್ತೀವಿ, ದಳ್ಳಾಳಿಗಳು ಕೇಳಿದ ರೇಟಿಗೆ ಕೊಟ್ಕೊಂಡು ಹೋಗ್ತೀವಿ. ಅದೇ ರೀತಿ ಇದು ಕೂಡ ಸೇಮ್. ನಾವು ಫಸ್ಟ್ ಮಾರ್ಕೆಟ್ ಕ್ರಿಯೇಟ್ ಮಾಡ್ಬೇಕು, ಅದನ್ನು ಮಾರ್ಕೆಟಿಂಗ್ ಓಡಾಡಬೇಕು. ಈಗ ಎಲ್ಲೋ ಒಂದ್ ಕಡೆ ಹೋಗಿ 10-15 ಸಾವಿರ ದುಡಿಯೋ ಸಂಬಳ ಸಂಪಾದನೆ ಬದಲು ಆ 10-15 ಸಾವಿರ ನೀವು ಓಡಾಡಿದ್ರು ಜೀವನ ಸಂಪಾದನೆ ಮಾಡ್ಬೋದು. ಜೊತೆನಲ್ಲಿ ಮಾರ್ಕೆಟ್ ಕೂಡ ಬೆಳೀತಾ ಇರ್ತದೆ ನಿಮ್ದು ಕಂಪ್ನಿದು. ಸೊ ನಾನು ಹೇಳೋದು ಇದು, ನಮ್ಮ ಕಂಪ್ನಿನಲ್ಲಿ 8 ರೂಪಾಯಿ ನಾನು ಸಪ್ಲೈ ಮಾಡ್ತಾ ಇದ್ದೀನಿ ರೈತರುಗಳಿಗೆ. ಪ್ಯೂರ್ ವೆರಿ ಪವರ್ಫುಲ್ ಗೊಬ್ಬರ. ಸುಮ್ಮನೆ ಈಗ ಎರೆಹುಳ ಗೊಬ್ಬರ ಎಲ್ಲದರಲ್ಲೂ ಬರ್ತದೆ. ನಮ್ಮ ಅಗ್ರಿಕಲ್ಚರ್ ಎಲೆಗಳಲ್ಲೂ ಮಾಡ್ಬೋದು, ತರಕಾರಿ ವೇಸ್ಟಲ್ಲೂ ಮಾಡ್ಬೋದು, ಪ್ರತಿಯೊಂದರಲ್ಲೂ ಮಾಡ್ಬೋದು. ಬಟ್ ನಾನು ಸೆಲೆಕ್ಟ್ ಮಾಡ್ಕೊಂಡ್ರೆ ರಾ ಮೆಟೀರಿಯಲ್ ಹೆಂಗೆ ಅಂದರೆ ದಮ್ ಇರಬೇಕು. ಅಂದರೆ ಪ್ರಾಡಕ್ಟಲ್ಲಿ ನಾವು ಹಾಕಿದ್ದು ರಿಸಲ್ಟ್ ಅಟ್ಲೀಸ್ಟ್ ರೈತರುಗಳಿಗೆ, ನಾವು ಯಾವುದೋ ಆರ್ನಮೆಂಟಲ್ ಕಸ್ಟಮರ್ಗಳು ಕೊಟ್ಟರೆ ಬಿಡಪ್ಪ ಅವ್ರು ಇವತ್ತೇನೋ ಶೋಗೋಸ್ಕರ ಮಾಡ್ಕೊಂತಾರೆ, ಬೆಳಗ್ಗೆಗೆ ಬರಲಿಲ್ಲ ಅಂದ್ರೂ ಚಿಂತೆ ಇಲ್ಲ. ಅದೇ ರೈತನ ನನ್ನ ಹಂಗಲ್ಲ. ಇವತ್ತು ಅವ್ನು ಬಂಡವಾಳ ಹಾಕ್ದ ಅಂದರೆ ಮುಂದಿನ ವರ್ಷಕ್ಕೆ ಅವ್ನು ಕಾಯ್ಕೊಂಡು ಕೂತಿರ್ತಾನೆ. ಇವತ್ತು ಒಂದ್ ಗೊನೆ ಬಂದಿದ್ದು ಅಟ್ಲೀಸ್ಟ್ ನೆಕ್ಸ್ಟ್ ವರ್ಷಕ್ಕೆ 2 ಗೊನೆನಾದ್ರೂ ಬರುತ್ತೇನೋ, ಇವತ್ತು 20 ಕಾಯಿ ಕಿತ್ತಿದ್ ನಾಳೆ ಒಂದು 30 ಕಾಯಿ ಆದ್ರೂ ಬರುತ್ತೇನೋ ನಾವು ಈ ಗೊಬ್ಬರ ಹಾಕಿದ್ದು ಅಂತ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಆ ಎಕ್ಸ್ಪೆಕ್ಟೇಷನ್ ನಾವು ರೀಚ್ ಆಗಬೇಕು ಅಂದರೆ ಪವರ್ಫುಲ್ ಗೊಬ್ಬರ ನಾವು ಕೊಡಲೇಬೇಕಾಗ್ತದೆ. ಸೊ ಹಂಗಾಗಿ ನನ್ನ ಮೆಟೀರಿಯಲ್ ಬಂದ್ಬಿಟ್ಟು ಈ 4 ಮೆಟೀರಿಯಲ್ ರಾ ಮೆಟೀರಿಯಲ್. ಸೊ ಹಂಗಾಗಿ ನಾವು ಗ್ಯಾರಂಟಿ ಕೊಡ್ತೀವಿ, ನಮ್ಮ ಪ್ರಾಡಕ್ಟಲ್ಲಿ ರಿಸಲ್ಟ್ ಖಂಡಿತವಾಗ್ಲೂ ಇದ್ದೇ ಇದೆ. ಬನ್ನಿ ನಮ್ಮ ಫ್ಯಾಕ್ಟ್ರಿಗೆ. ನಮ್ಮ ಫ್ಯಾಕ್ಟ್ರಿಲಿ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ಸ್ ಇಲ್ಲ ರೈತರುಗಳಿಗೆ. ಆಮೇಲೆ ಯಾರೂ ಕೂಡ ಬಂದು ನಾವು ಫೋನ್ ಮಾಡಿ ಕಳಿಸಿ ಅಂದಿದ ತಕ್ಷಣ ನಾನು ಕಳಿಸಲ್ಲ. ಪರ್ಸ್ನಲಿ ಬರಬೇಕು, ವಿಸಿಟ್ ಮಾಡಬೇಕು, ತಿಳುವಳಿಕೆ ತಗೊಬೇಕು. ಆದರೆ ಅವರು ಮಾಡಬೇಕು. ಆಗಲ್ಲ ಅಂದರೆ ಕಣ್ಣಿಂದ ನೋಡಿ ತಗೊಂಡೋಗ್ಬೋದು ಗೊಬ್ಬರನ. ಯಾವುದೇ ರೀತಿ ಅಂತ ಮುಚ್ಚುಮರೆ ವ್ಯಾಪಾರ ಯಾವುದೂ ಇಲ್ಲ. ನಮ್ಮಲ್ಲಿರೋ ಕೆಪಾಸಿಟಿ ಹೇಳ್ತೀವಿ, ನಮ್ಮಲ್ಲಿರೋ ಮೆಟೀರಿಯಲ್ ಹೇಳ್ತೀವಿ. ಜೆನ್ಯೂನ್ ಬಿಸ್ನೆಸ್ ನಾವು ಮಾಡ್ತಾ ಇರೋವಂಥದ್ದು. ನಾವು ಎರೆಹುಳ ಗೊಬ್ಬರ ಮಾಡ್ತಾ ಇರೋ ವಿಧಾನ ಬಂದ್ಬಿಟ್ಟು, ಆ್ಯಕ್ಚುಲಿ ವಿಧಾನ ಇರೋದು ತೊಟ್ಟಿ ಕಟ್ಟಬೇಕು. 3 ಅಡಿ ಹೈಟು, 3.5 ಅಡಿ ಅಗಲ, ಉದ್ದ 20 ಅಡಿ ಅಗಲ ತೊಟ್ಟಿಗಳು ಕಟ್ಕೊಂಡು ಮಾಡ್ತಾರೆ. ಸೊ ನಾನೇನು ಮಾಡಿದ್ದೀನಿ, ತೊಟ್ಟಿಗಳು ಕಟ್ದಲೆ ಪಾಲಿ ಹೌಸ್ ನಿರ್ಮಾಣ ಮಾಡಿಕೊಂಡು ಅದಕ್ಕೇನಂದ್ರೆ ತಣ್ಣನೆ ವಾತಾವರಣ ಮೊದಲನೇದಾಗಿ ಬೇಕಾಗಿರೋದ್ರಿಂದ ನಾನು ಪಾಲಿ ಹೌಸ್ ಕನ್ಸ್ಟ್ರಕ್ಷನ್ ಮಾಡಿಕೊಂಡೆ. ಸೊ ಅದರಡೆ ಏನು ಮಾಡಿದೆ ನಾನು, ಒಂದು 5 ಅಡಿಗೆ ಒಂದು 40 ಅಡಿ ಹೈಟ್ ಬಂದ್ಬಿಟ್ಟು ಒಂದು 2.5 ಅಡಿ 3 ಅಡಿ ಅಷ್ಟೇ ನಾವು ಹೈಟ್ ಮಾಡಿರೋದು. ಕೆಳಗಡೆ ನಾವು ಪಾಲಿಥಿನ್ ಕವರ್ ಹಾಕಿದೀವಿ. ಸೊ ಎರೆಹುಳಗಳು ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತೇಳಿ ಕೆಳಗಡೆ ಪಾಲಿಥಿನ್ ಕವರ್ ಹಾಕೊಂಡಿದೀವಿ. ನನ್ನ ಮೆಥಡಲ್ಲಿ ನಾವು ಇದು ಮಾಡ್ತಾ ಇರೋಂಥ ಗೊಬ್ಬರ ನಮಗೆ ಸಕ್ಸಸ್ ಆಗಿದೆ, ನಮಗೆ ಬರ್ತಾ ಇದೆ. ಸೊ ನೀವು ಹಂಗೆ ಮಾಡಬೇಕು ಅಂತ ಏನಿಲ್ಲ. ಬಹಳ ರೀತಿಯಾದಂಥ ನೀವು ತೆಂಗಿನ ತೋಟದಲ್ಲಿ ಮಾಡ್ಬೋದು, ಮಾವಿನ ತೋಟದಲ್ಲಿ ಮಾಡ್ಬೋದು. ಅದಕ್ಕೆ ಬೇಕಾದಂಥ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ. ತಣ್ಣನೆ ವಾತಾವರಣ, ಕತ್ತಲೆಯ ವಾತಾವರಣ, ಕೊಳ್ತಿರೋ ಗೊಬ್ಬರ ಇಷ್ಟಿರಬೇಕು. ಎರೆಹುಳ 100% ಗೊಬ್ಬರ ತಿಂತದೆ. ಆಮೇಲೆ ಏನಂದ್ರೆ ಅದು ಜಾಗದಿಂದ ಜಾಗಕ್ಕೆ ಮೇವು ನುಡಿಕೊಂಡು ಹೋಗ್ತದೆ. ನಾವು ಅದನ್ನ ಅಬ್ಸರ್ವ್ ಮಾಡಿ 4 ತಿಂಗಳ ಪ್ರೋಸೆಸ್ ಆಗ್ತದೆ ಇದು. ಇಮಿಡಿಯೇಟ್ಲಿ ನಾವು ಅದನ್ನ ಜಲ್ಡೆ ಹಿಡಿದು ಗೊಬ್ಬರ ತಗೊಂಡು ಅದನ್ನ ಇನ್ನೊಂದು ಕಡೆ ನಾವು ಗೊಬ್ಬರ ಮೇವು ಅದಕ್ಕೆ ಊಟ ಸಿಗೋ ಕಡೆ ತಗೊಂಡೋಗಿ ಎರೆಹುಳ ಬಿಡಬೇಕು. ಜಾಸ್ತಿ ದಿನ ಬಿಟ್ಬಿಟ್ರೆ ಅದು ಎಲ್ಲಿ ಊಟ ಸಿಗುತ್ತೋ ಅಲ್ಲಿ ಊಟ ಹರಿಸ್ಕೊಂಡು ಜಾಗದಿಂದ ಜಾಗ ಬದಲಾಯಿಸ್ಬಿಡ್ತದೆ. ಸೊ ಇದು ನಮ್ಮ ಪ್ರೊಸೀಜರ್ ಸರ್. ಗೊಬ್ಬರ ತಯಾರಿಕೆಗೆ 4 ತಿಂಗಳು ಟೈಮ್ ಬೇಕು. ಆ 4 ತಿಂಗಳು ನಾವು ಸ್ಟಾರ್ಟಿಂಗಲ್ಲಿ ಏನು ಬೆಡ್ ಮಾಡಿ ಜೀವಾಮೃತ ಹಾಕ್ಬಿಟ್ಟು ಹುಳ ಬಿಟ್ಟು ಮಾಡ್ತೀವಿ. ನಾವು ಇದನ್ನೇನು ತಿರ್ಗಾ ಕಲ್ಸೋದು ಅಥವಾ ರೊಟೇಷನ್ಸ್ ಎಲ್ಲ ಏನು ಮಾಡಲ್ಲ, ಯಾಕಂದ್ರೆ ಹುಳ ಡಿಸ್ಟರ್ಬ್ಸ್ ಆಗ್ತದೆ ಅದು. ನಾವೇನು ಮಾಡ್ತೀವಿ, ಸ್ಪ್ರಿಂಕ್ಲರ್ ನಾವು ಇಲ್ಲಿ ನಾವು ಸ್ಪ್ರಿಂಕ್ಲರ್ ಅಡಾಪ್ಟ್ ಮಾಡಿದ್ದೀವಿ. ಸ್ಪ್ರಿಂಕ್ಲರಲ್ಲಿ ಯಾವಾಗಲೂ ಪ್ರತಿದಿನ ವಾಟ್ರಿಂಗ್ ಮಾಡ್ತೀವಿ ನಾವು. ಸೊ ಯಾವಾಗಲೂ ಏನಾಗುತ್ತೆ, ತೇವಾಂಶ ಯಾವಾಗಲೂ ಒಂದೇ ಕಾನ್ಸ್ಟೆಂಟ್ ಆಗಿರೋದ್ರಿಂದ ಎರೆಹುಳುಗಳಿಗೆ ಬಿಸಿ ಜಾಸ್ತಿ ಆಗದಲ್ಲೇ ಸಾಯಲ್ಲ ಹುಳಗಳು. ಆಮೇಲೆ ಇರುವೆಗಳು ಬರಲ್ಲ. ತೇವಾಂಶ ನೀರು ಕಮ್ಮಿ ಆಯಿತು ಅಂದರೆ ಇರುವೆ ಅಟ್ಯಾಕ್ಟ್ ಆಗ್ತವೆ, ಎರೆಹುಳಗಳನ್ನೆಲ್ಲ ತಿಂದ್ಬಿಡ್ತದೆ. ಸೊ ಇದೇನಾಗ್ತದೆ, ತೇವಾಂಶ ಇದ್ದಾಗ ಇರುವೆಗಳು ಅಟ್ಯಾಕ್ ಆಗಲ್ಲ. ಭೂಮಿ ಯಾವಾಗಲೂ ಸೊಡ್ಲವಾಗಿರ್ಬೇಕು, ಭೂಮಿಗೆ ಯಾವಾಗಲೂ ಫಲವತ್ತೆ ಸಿಗಬೇಕು ಅಂದರೆ ಎರೆಹುಳುಗಳಿಂದನೇ ಸಾಧ್ಯ. ಯಾವತ್ತು ತೋಟನ ತಿಪ್ಪೆ ಮಾಡಿ, ತಿಪ್ಪೆನ ತೋಟ ಮಾಡಕ್ ಹೋಗ್ಬೇಡಿ. ತೋಟನೇ ಒಂದು ತಿಪ್ಪೆ ಥರ ಮಾಡ್ಬಿಡ್ಬೇಕಂದ್ರೆ ಕೊಳ್ತಿರೋ ಐಟಮ್ಮು, ಕೊಳ್ತಿರೋ ಪದಾರ್ಥಗಳು, ಸತ್ತೆಗಳು, ನಿಮ್ಗೆ ಬರೋ ಗೊಬ್ಬರ ಎಲ್ಲಾನು ಕೂಡ ನಿಮ್ಮ ತೋಟನ ತಿಪ್ಪೆ ಥರ ಕ್ರಿಯೇಟ್ ಮಾಡ್ಬಿಡ್ಬೇಕು. ನೆರಳು ಕಾಪಾಡಬೇಕು, ತೇವಾಂಶ ಇರಬೇಕು ಯಾವಾಗ್ಲೂ. ಸೊ ಹಂಗಾದ್ರೆ ಏನಾಗುತ್ತೆ, ಅದರಲ್ಲಿ ಯಾವಾಗಲೂ ಹುಳಗಳು ತಿಂದು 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 ಏನು ಅದ್ರ ಕೆಲಸ ಅಷ್ಟೇ, ತಿನ್ನೋದು ಗೊಬ್ಬರ ಹಾಕೋದು, ತಿನ್ನೋದು ಗೊಬ್ಬರ ಹಾಕೋದು. ಆ ಹೊಟ್ಟೆಯಿಂದ ಹೋಗಿ ಆಚೆ ಬರೋ ಗೊಬ್ಬರ ನಮ್ಮ ಗಿಡಗಳಿಗೆ ಅಮೃತ ಇದ್ದಂಗೆ ಅದು. ನಾವು ಹೆಂಗೆ ಟಾನಿಕ್ ಏನಾದರೂ ಕುಡಿತೀವೋ ಶಕ್ತಿ ಬರೋಕ್ಕೆ, ನಮ್ಮ ತೆಂಗಿನ ಗಿಡ ಆಗ್ಬೋದು, ಅಡಿಕೆ ಗಿಡಕ್ಕೆ ಹಾಕ್ಬೋದು, ಅದು ಒಳಗಿಂದ ಶಕ್ತಿ ಕೊಡೋದು ಎರೆಹುಳ ಹೊಟ್ಟೆಯಿಂದ ಹೋಗಿ ಅದ್ರದ್ದೊಂದು ಜ್ಯೂಸ್ ಕ್ರಿಯೇಟ್ ಆಗುತ್ತೆ ಹೊಟ್ಟೆ ಒಳಗೆ. ಆ ಜ್ಯೂಸ್ ಏನಾಗುತ್ತೆ, ಇಳುವರಿಗೆ ಹೆಲ್ಪ್ ಮಾಡುತ್ತೆ ಗಿಡಗಳಿಗೆ.